ಸ್ನೇಹಿತರೆ, ಇಲ್ಲಿ ನಾವು ದೌಲತಾಬಾದ್ ಫೋರ್ಟಿಗೆ ಬಂದಾಗ ಇಲ್ಲಿ Cannon Gallery ಅಂತ ಇದೆ. ಇಲ್ಲಿ ನೋಡಿ, ಬರೀ ತೋಪುಗಳು, open air cannon gallery. So full ತೋಪುಗಳನ್ನ ಇಲ್ಲಿ ಸಂಗ್ರಹ ಮಾಡಿ ಇಟ್ಟಿದ್ದಾರೆ. ಸೊ ಬಹುಶಃ ಈ ದೌಲತಾಬಾದ್ ಏನಿದೆ, ತುಗ್ಲಕ್ ಜಮಾನದಿಂದ ತುಂಬಾ ಐತಿಹಾಸಿಕ ಕೇಂದ್ರ ಅಥವಾ ಸ್ಥಾನವಾಗಿತ್ತು. ಯಾಕಂದ್ರೆ ತುಘಲಕ್ ತನ್ನ ರಾಜಧಾನಿ ದೆಹಲಿಯಿಂದ ದೇವಗಿರಿ ಅಂದ್ರೆ ದೌಲತಾಬಾದ್ಗೆ ಸ್ಥಳಾಂತರ ಮಾಡ್ತಾನೆ. ಇಲ್ಲಿ ನೋಡಿ, ಮೂರಿದಾವೆ. ಸೊ ಇಲ್ಲಿ ಎರಡಿದಾವೆ, ಇಲ್ಲಿ ಎರಡು, ಎಲ್ಲ ಯುದ್ಧ ತೋಪುಗಳು. ಅದಕ್ಕೆ Cannon Gallery, ತೋಪುಗಳ ಸಂಗ್ರಹಾಲಯ. ನೋಡಿ, ಇಲ್ಲೊಂದಿದೆ. ಸೊ ಇಲ್ಲಿ ಎರಡು. ಸೊ ಇಷ್ಟೊಂದು ತೋಪುಗಳನ್ನು ಒಂದೇ ಕಡೆ ನಾನಂತೂ ಲೈಫ್ನಲ್ಲಿ ನೋಡ್ತಾ ಇರೋದು ಫಸ್ಟ್ ಟೈಮ್. ಇದು ನೋಡಿ, ಏನೋ ಸ್ಪ್ರಿಂಗ್ ಟೈಪ್ ಇದೆ ತೋಪು. ಸೊ ಇದು ಇಲ್ಲಿದೆ ತೋಪು. ಇಲ್ಲಿ ಮೂರಿದೆ, ಮೂರು ತೋಪು. ಆಮೇಲೆ ಇಲ್ಲಿ ಎರಡು ತೋಪು. ಅಯ್ಯೋ, ಒಳ್ಳೆ ರೀತಿಯಿಂದ ಸಂಗ್ರಹ ಮಾಡಿದ್ದಾರೆ. ಮತ್ತೆ ಮೂರು, ಮತ್ತೆ ಇಲ್ಲೊಂದು, ಮತ್ತೆ ಇಲ್ಲೊಂದು, ಇಲ್ಲೊಂದು, ಆಮೇಲೆ ಇಲ್ಲೊಂದು ದೊಡ್ಡದಿದೆ, ಇದು ಮಾತ್ರ ದೊಡ್ಡದಿದೆ.
P2 का।
ಸೊ ಬಹುಶಃ ಬೇರೆ ಬೇರೆ ಕಡೆ ಸಂಗ್ರಹ ಆಗಿರೋದೆಲ್ಲ ಇಲ್ಲಿ ತಂದು ಒಂದ್ ಕಡೆ ಅಚ್ಚುಕಟ್ಟಾಗಿ ಸಂಗ್ರಹ ಮಾಡಿದ್ದಾರೆ. ಸೊ ಇದು ಇಲ್ಲಿಗೆ ಮುಗಿತಾ ಬಂತು. ಇಲ್ಲೊಂದು ಸರಿಸುಮಾರು ಒಂದು 50. ಇಲ್ಲೊಂದು ತುಂಬಾ ದೊಡ್ಡದಾಗಿರೋ ತೋಪು, ಸೂಪರ್. ಅಬ್ಬಾ, ಏನಿದು ಮಟೀರಿಯಲ್ ಇದು, ಬಾಬಾ ಬಾಬಾ, ನೋಡಿ ಹೆಂಗಿದೆ. ಆಮೇಲೆ ಇದಂತೂ ಅಬ್ಬಾ, ಬಹಳ ಆಕರ್ಷಕವಾಗಿ ತೋಪನ್ನು ಮಾಡಿದ್ದಾರೆ. ಇದನ್ನ ತೋರಿಸ್ತೀನಿ ನಿಮ್ಗೆ, ಬನ್ನಿ. ಇಲ್ಲಿ ನೋಡಿ, ಎರಡು ಸಿಂಹದ ಮರಿ, ಸಿಂಹದ ಮರಿಗಳ ಜೊತೆಗೆ ಈ ಒಂದು ತೋಪನ್ನ ಮಾಡಿದ್ದಾರೆ. ಇಲ್ಲಿ ಉರ್ದು ಬರಹ. ಸೊ ಇಸ್ಲಾಮಿಕ್ ರೂಲರ್ಸ್ ಇದು ಆಗಿರುತ್ತೆ. ಸೊ ಇದು ಚಾಂದ್ ಮಿನಾರ್ ಅಂತ. ಚಾಂದ್ ಮಿನಾರ್ ಅಂದ್ರೆ ಇದೆ. ಸೊ ರಾಯಚೂರಿನಲ್ಲಿ ಏಕ್ ಮಿನಾರ್ ಅಂತಿದೆ, ಇದು ಚಾಂದ್ ಮಿನಾರ್.